ಪ್ಲೀಸ್ ನಮ್ಮ ಚಾನಲ್ ಸಪೋರ್ಟ್ ಮಾಡಿ. ಮೊದಲೇ question root six plus root six plus root six plus one ಇದರ ಮೌಲ್ಯವು ಅಂದರೆ ಇದು ಕ್ವಶನು ಕೆ ಎ ಎಸ್ ಎರಡು ಸಾವಿರದ ಹನ್ನೆರಡರಾಗ ಕೇಳಿದ್ದಾರೆ. ಅದು ಇದನ್ನು ಕೂಡ ಲ್ಯಾಂಡ್ ಸರ್ವೆಯಲ್ಲಿ ಕೇಳ್ತಾರೆ. ಸಂಖ್ಯೆಗಳ ವರ್ಗಗಳು ಇವನ್ನ ಕಂಪಲ್ಸರಿ ಕ್ವಶನ್ ಬಂದೇ ಬರುತ್ತೆ ನೋಡ್ರಿ. ಇದೇ ಥರ ಕ್ವಶನ್ಗಳು ಬರ್ತಾವೆ. Root six plus root six plus root six plus ಅಪರಿಮಿತಿ ಇದರ ಮೌಲ್ಯ ನಾವೇನು ತೊಗೋಬೇಕು? ಎಕ್ಸ್ ಅಂತ ತೊಗೊಳ್ಳೋಣ. ಅದಕ್ಕೆ root six plus root six plus root six plus one is equal to x ಅಂತ ತೊಗೊಳ್ಳೋಣ. ಅದನ್ನೇ ಮಾಡೋಣ, ಎರಡು ಕಡೆ ಏನು ಮಾಡೋಣ? ಸ್ಕ್ವೇರ್ ಮಾಡೋಣ, ಅಂದರೆ ವರ್ಗ ಮಾಡೋಣ. ಅಂದರೆ ರೂಟ್ ಸಿಕ್ಸ್ ಹೋಲ್ ಸ್ಕ್ವೇರ್ ಆದ್ರೆ ಏನಾಗ್ತದು? ಎಕ್ಸ್ ಆಗುತ್ತಾ, ಸಿಕ್ಸ್ ಆಗುತ್ತಾ. Six plus root six plus root six infinity is equal to x square ಆಗುತ್ತಾ. ಸಿಕ್ಸ್ ಪ್ಲಸ್ ಅಂದರೆ root six plus root six plus root six plus one is infinity ಇದೇನಾಗಿತ್ತು ರೀ? ಎಕ್ಸ್ ಅಂತ ನಾವು ಮೊದಲೇ ತಗೊಂಡು, ಆದ ಕಾರಣ six plus x is equal to x square. ಮತ್ತು C x square plus six x ಇದ್ದದ್ದು ಈ ಕಡೆ ಸೈಡ್ ಏನಾಗುತ್ತೆ? ಮೈನಸ್ ಎಕ್ಸ್ ಆಗುತ್ತಾ. ಮೈನಸ್ ಸಿಕ್ಸ್ ಇದ್ದನ್ನ ಈ ಕಡೆ ತೊಗೊಂಡ್ರೆ ಮೈನಸ್ ಸಿಕ್ಸ್, ಅಂದರೆ x square minus x minus six ಇದರ ಮೌಲ್ಯ ಏನು ಬರುತ್ತೆ ರೀ? ಎಕ್ಸ್ನ ಬೆಲೆ ಮೂರು ಮತ್ತು ಎಕ್ಸ್ನ ಬೆಲೆ ಮೈನಸ್ ಎರಡು ಬರುತ್ತಾ. ಆದ ಕಾರಣ ಎರಡನ್ನ ಏನು ಮಾಡಬೇಕು? ಈಗ six plus x square ವ್ಯಾಲ್ಯೂವಲ್ಲಿ X ವ್ಯಾಲ್ಯೂವಲ್ಲಿ ಎಕ್ಸ್ನ ಬೆಲೆ ಮೂರು ತುಂಬ್ರಿ, ಎಕ್ಸ್ನ ಬೆಲೆ ಮೈನಸ್ ಎರಡು ತುಂಬಿದ್ರೆ ಎಷ್ಟು ಬರುತ್ತೆ ರೀ? ಒಂಬತ್ತು ಮತ್ತು ನಾಲ್ಕು ಬರುತ್ತೆ. ಆದ ಕಾರಣ ಉತ್ತರ ಯಾವ್ದು ಬರುತ್ತೆ ರೀ? ಬಿ ಸಿ ಎರಡು ಬರುತ್ತೆ ನೋಡಿರಿ. ಇದರ ಮೌಲ್ಯ ಯಾವ್ದು ಬರುತ್ತೆ ರೀ? ಬಿ ಸಿ ಎರಡು ಕ್ವಶನ್ಸ್ ಬರ್ತಾವೆ. ಅದರಲ್ಲಿ ನೀವು ಯಾವುದಾದ್ರೂ ಒಂದು ಹಾಕಿದರೂ ನಡೆಯುತ್ತೆ ರೀ. ಓಕೆನಾ? ನೆಕ್ಸ್ಟ್ ಒನ್ನು ಮೂರನೇದು ಅದೇ ಥರ ಇದೆ ನೋಡಿರಿ. ರೂಟ್ ಇಪ್ಪತ್ತು ಪ್ಲಸ್ ರೂಟ್ ಇಪ್ಪತ್ತು ಪ್ಲಸ್ ರೂಟ್ ಇಪ್ಪತ್ತು ಇನ್ಫಿನಿಟಿ is equal to ಎಷ್ಟು? ಇದರ ಬೆಲೆ ಎಕ್ಸ್ ಆಗಿರಲಿ. ಎರಡು ಬದಿಗೆ ಮಾಡ್ರಿ ಸ್ಕ್ವೇರ್ ಮಾಡಿದಾರೆ. ಇಪ್ಪತ್ತು plus x x is equal to x square ಮಾಡಿದಾರೆ. ನೆಕ್ಸ್ಟು ಕೊಟ್ಟಿರುವ ಬಾಕಿಯ ಪರೀಕ್ಷೆಗೆ ಪರೀಕ್ಷಿಸಲಾಗಿ ಎಕ್ಸ್ ಎಷ್ಟು ವ್ಯಾಲ್ಯೂ ಬರ್ತದೆ? ಐದು ಬರ್ತದೆ. ಅದಕ್ಕೆ ಇಪ್ಪತ್ತು ಪ್ಲಸ್ ಐದು is equal to ಐದು ಸ್ಕ್ವೇರ್, ಇಪ್ಪತ್ತೈದು is equal to ಇಪ್ಪ ಉತ್ತರ ಎಷ್ಟು ಬರ್ತದೆ? ಐದು ಬರುತ್ತೆ.